ನಮಸ್ಕಾರ ವೀಕ್ಷಕರೇ. ಮೇ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಬಂದ ಸುದ್ದಿ ಇಡೀ ಉಡುಪಿ ಜಿಲ್ಲೆ ಮತ್ತು ಕನ್ನಡ ಚಿತ್ರರಂಗಕ್ಕೆ ಬರಸಿಡಿಲಿನಂತೆ ಅಪ್ಪಳಿಸಿತ್ತು. ಎಲ್ಲರ ಮುಖದಲ್ಲೂ ನಗುವಿನ ಅಲೆಯನ್ನು ಮೂಡಿಸುತ್ತಾ ಚಿರಪರಿಚಿತರಾಗಿದ್ದ ರಾಕೇಶ್ ಪೂಜಾರಿ ಅವರು ಹಠಾತ್ತಾಗಿ ತನ್ನ ಮೂವತ್ನಾಲ್ಕನೇ ವಯಸ್ಸಿನಲ್ಲಿ ನಗುವನ್ನು ನಿಲ್ಲಿಸಿದರು. ಕನ್ನಡ, ತುಳು ಚಿತ್ರರಂಗವು ಒಬ್ಬ ಪ್ರತಿಭಾವಂತ ನಟನನ್ನು ಕಳೆದುಕೊಂಡಿತ್ತು. ದುರಂತವೆಂದರೆ ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಕೇಶ್ ಪೂಜಾರಿಯವರು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಿಟ್ಟೆಯಲ್ಲಿ ಸ್ನೇಹಿತನ ಮೆಹಂದಿ ಸಮಾರಂಭದಲ್ಲಿ ಕುಸಿದು ಬಿದ್ದು ಆ ಬಳಿಕ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು.
ಅಲ್ಲಿ ಅವರನ್ನು ಮೃತಪಟ್ಟರೆಂದು ಘೋಷಿಸಲಾಯಿತು. ಹಠಾತ್ ಹೃದಯ ಸ್ತಂಭನ ಇದಕ್ಕೆ ಕಾರಣವೆಂದು ತಿಳಿದುಬಂದಿತ್ತು. ರಾಕೇಶ್ ಪೂಜಾರಿಯವರ ನಿಧನವು ಅವರ ಅಭಿಮಾನಿಗಳು, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳನ್ನು ಆಘಾತಗೊಳಿಸಿತ್ತು. ರಾಕೇಶ್ ಪೂಜಾರಿಯವರ ಸ್ಮರಣೀಯ ಅಭಿನಯ ಮತ್ತು ಅವರ ಅಭಿಮಾನಿಗಳ ಮುಖದಲ್ಲಿ ತಂದ ನಗು ಎಂದಿಗೂ ಎಲ್ಲರ ಮನಸ್ಸಿನಲ್ಲಿ ಮಾಸದೇ ಉಳಿದಿದೆ. ಕರ್ನಾಟಕದ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಜನಿಸಿದ ಇವರು ಚೈತನ್ಯ ಕಲಾವಿದರು ರಂಗಭೂಮಿ ತಂಡದೊಂದಿಗೆ ತನ್ನ ಕಲಾತ್ಮಕ ಪ್ರಯಾಣವನ್ನು ಪ್ರಾರಂಭಿಸಿದರು. ತುಂಬಾ ಕಷ್ಟದ ಜೀವನವನ್ನು ನೋಡಿ ಅವಮಾನಗಳನ್ನು ಮೆಟ್ಟಿ ನಿಂತು ಬದುಕು ಕಟ್ಟಿಕೊಂಡಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಡ್ಲೆ ಬಜಿಲ್ ಎಂಬ ತುಳು ರಿಯಾಲಿಟಿ ಶೋ ಮೂಲಕ ಆರಂಭಿಕ ಮನ್ನಣೆಯನ್ನು ಪಡೆದರು. ಹಿಟ್ಲರ್ ಕಲ್ಯಾಣವೆಂಬ ಕನ್ನಡ ಧಾರಾವಾಹಿಯಲ್ಲಿ ನಟಿಸಿ ಅವರು ಕರ್ನಾಟಕದ ಮನೆ ಮನೆಗಳಲ್ಲಿ ಚಿರಪರಿಚಿತರಾಗಿದ್ದರು. ರಾಕೇಶ್ ಪೂಜಾರಿ ಅವರು ಅಥಣಿ, ಪೈಲ್ವಾನ್, ಇದು ಎಂಥ ಲೋಕವಯ್ಯ, ಕೆರೆಬೇಟೆ, ಬೇಟೆ ಸ್ಮೋಕಿ, ಕಾಲೇಜ್ ಮತ್ತು ಅವರ ಕೊನೆಯ ಚಿತ್ರ ಕಾಂತಾರ ಚಾಪ್ಟರ್ ಒನ್ ಎಂಬ ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದರು. ಕ್ಯಾನ್ವಾಸ್, ವಿಸ್ಕಿ is risky ಎಂಬ ಗುಜರಾತಿ ಚಿತ್ರಗಳಲ್ಲಿ ಕೂಡ ನಟಿಸಿದರು. ಪೆಟ್ಕಮ್ಮಿ ಅಮೇರ್ ಪೊಲೀಸ್ಗಳೆಂಬ ತುಳು ಚಿತ್ರಗಳಲ್ಲಿ ಕೂಡ ನಟಿಸಿದ್ದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಮಿಡಿ ಕಿಲಾಡಿ ಸೀಸನ್ ತ್ರೀನಲ್ಲಿ ಭಾಗವಹಿಸಿ ವಿಜೇತರಾಗಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ದರು. ರಂಗಭೂಮಿ, ಕಿರುತೆರೆ, ಸಿನಿಮಾ ಎಲ್ಲ ಕಡೆಗಳಲ್ಲೂ ತನ್ನ ಪ್ರತಿಭೆಯನ್ನು ಪಸರಿಸಿದ್ದರು. ಬಾರದ ಲೋಕಕ್ಕೆ ಪಯಣ ಬೆಳೆಸಿದ ನಗುಮುಖದ ರಾಕೇಶ್ ಪೂಜಾರಿಯವರು ಕಿರುತೆರೆಯ ರಿಯಾಲಿಟಿ ಶೋಗಳಲ್ಲಿ ಕಿಲಕಿಲನೆ ನಗುತ್ತಾ, ಇತರರನ್ನು ನಗಿಸುತ್ತಾ ತನ್ನ ಅಭಿನಯದ ಮೂಲಕವೇ ಪ್ರಸಿದ್ಧಿಯನ್ನು ಪಡೆದ ಅದ್ಭುತ ಕಲಾವಿದ. ಅವರು ನಮ್ಮನ್ನು ಅಗಲಿ ಆರು ತಿಂಗಳು ಕಳೆದರೂ ಅವರ ನೆನಪು ಸದಾ ನಮ್ಮ ನಿಮ್ಮೆಲ್ಲರ ನಡುವೆ ಅಚ್ಚಳಿಯದೆ ಉಳಿದಿದೆ.
ಈ ಮೂಲಕ Jnanavridhi ಚಾನೆಲ್ ತನ್ನ ಮೂವತ್ನಾಲ್ಕನೇ ವಯಸ್ಸಿನಲ್ಲಿ ಬಾಳಿನ ಪಯಣವನ್ನು ಮುಗಿಸಿದ ರಾಕೇಶ್ ಪೂಜಾರಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಿದೆ. ಧನ್ಯವಾದಗಳು.